Hi everyone, welcome back to Kavya Shivadas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ವಾರ್ಗಿತಿನ ಕರ್ಕೊಂಡು ಬರೋಣ ಅಂತೇಳಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಒಂದು ಐದು ಜನ ಹೋಗ್ತಾ ಇದ್ದೀವಿ. ನಾನು ಇವಾಗ ಒಂದು ಸಿಂಪಲ್ ಸೀರೆನ ಹಾಕೊಂಡು ರೆಡಿಯಾಗಿದ್ದೀನಿ. ನೋಡೋಣ, ಹೋದ್ಮೇಲೆ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಳ್ತೀನೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಯಾರಾದರೂ ಹೊಸೊಬ್ರು ಇದ್ದಾಗ ನನಗೂ ಕೂಡ ವೀಡಿಯೋಸ್ ಮಾಡ್ಕೊಳಕ್ಕೆ ಅಯ್ಯೋ ಏನು ಅನ್ಕೊಳ್ತಾರೋ ಅಂತ ಒಂದು ಭಯ ಇರುತ್ತೆ. ನೋಡೋಣ, ಕ್ಲಿಪ್ಪಿಂಗ್ ಆದರೆ ಹಾಕ್ತೀನಿ. ಸೊ ಇವತ್ತು ನಮ್ಮ ಮನೆಗೆ ಮಗಳು ಬರ್ತಿದ್ದಾಳೆ. ಸೊ ಸಿಕ್ಕಾಪಟ್ಟೆ ಖುಷಿ, ಯಾಕಂದರೆ ನಾನು ಕೂಡ ಒಬ್ಬಳೇ ಇದ್ದೆ. ಸೊ ಎಷ್ಟು ಬೇಗ ಬರ್ತಾರೋ ಅಂತ ವೇಟ್ ಮಾಡ್ತಾ ಇದ್ದೆ. ನೈನ್ ಮಂತ್ಸ್ ಕಂಪ್ಲೀಟ್ ಆಯಿತು. ಸೊ ಇವತ್ತು ಕರ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ವಿ. ಸೊ ಒಂದು ಸಿಂಪಲ್ ಸೀರೆನ ಹಾಕೊಂಡಿದ್ದೀನಿ. ನನ್ಗೆ ಯಾವ್ದಾದ್ರು ಫಂಕ್ಷನ್ ಅಂತ ಅಂದರೆ ಸಾಕು, ಫಸ್ಟ್ ಎಲ್ಲ ಡ್ರೆಸ್ ಡ್ರೆಸ್ ಅಂತ ಅಂತಿದ್ದಾಳೆ. ಇವಾಗಂತೂ ಸೀರೆ ಮೇಲೆ ಫುಲ್ಲು ಲವ್ ಆಗ್ಬಿಟ್ಟಿದೆ. ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ ದೇವಸ್ಥಾನಕ್ಕೆ ಹೋಗಿದ್ದಾಗ. ಈಗಲೂ ಅಷ್ಟೇ, ಯಾವ್ದಾದ್ರು ಫಂಕ್ಷನ್ಗೆ ಹೋಗೋಣ ಅಂದರೆ ಫಸ್ಟ್ ಸೀರೆ ನೋಡೋಣ ಅಂತ ಅನ್ಕೋತೀನಿ. ಬಟ್ ಏನೋ ಗೊತ್ತಿಲ್ಲ, ಸೀರೆ ಮೇಲೆ ಸಿಕ್ಕಾಪಟ್ಟೆ ಲವ್ವು. ಸೊ ಹೆಣ್ಮಕ್ಳು ಸೀರೆ ಹಾಕೊಂಡ್ರೆ ಎಷ್ಟು ಲಕ್ಷಣ ಅಲ್ವಾ. ಹಾಗಂತ ಬೇರೆ ಡ್ರೆಸ್ ಎಲ್ಲ ಹಾಕಲ್ಲ ಅಂತಲ್ಲ, ಬಟ್ ಬೇರೆ ಎಲ್ಲ ಡ್ರೆಸ್ಗಳಿಗಿಂತ ಆ ಸೀರೆ ಮಾತ್ರ ಸಿಕ್ಕಾಪಟ್ಟೆ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತೀವಿ. ಸೊ ನನಗೂ ಕೂಡ ಸೀರೆ ಅಂತಂದ್ರೆ ಇಷ್ಟ. ಇವಾಗ ಹೊರಡೋಣ ಬನ್ನಿ. ಹಾಗೇನೆ ಇನ್ನೂ ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಮನೆಗೆ ಮಗಳು ಬರ್ತಿದ್ದಾಳೆ, ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀವಿ. ಫಸ್ಟ್ ಟೈಮ್ ವಿಡಿಯೋದಲ್ಲಿ ನಾನು ಅವಳನ್ನ ನಿಮ್ಮ ನಿಮಗೆ ತೋರಿಸ್ತಿರೋದು. ಕ್ಯೂಟಾಗಿ ಸಖತ್ತಾಗಿದ್ದಾಳೆ ಮಾತ್ರ. ಸೊ ಆ ಮುದ್ದು ಮುಖನ ನೋಡಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಬನ್ನಿ, ವೇಟ್ ಮಾಡ್ತಿದ್ದಾರೆ ಆಲ್ರೆಡಿ. ಸೊ ಬನ್ನಿ ಇವಾಗ ಬೇಗ ಬೇಗ ಹೋಗೋಣ. ಸೊ ಕಬ್ಬಾಳಿಂದ ಮುಂದೆ ಹೋಗ್ಬೇಕು, ಅಲ್ಸನ್ ಮರದೊಡ್ಡಿ. ಸೊ ಅಲ್ಲಿ ಹೋಗಿ ಕರ್ಕೊಂಡು ಬರೋಣ ನಮ್ಮ ಮನೆಗೆ. ಒಂಬತ್ತು ತಿಂಗಳಾದ್ಮೇಲೆ ನಮ್ಮ ಮನೆಗೆ ಬರ್ತಿದ್ದ, ಬೇಗ ಬೇಗ ಕರ್ಕೊಂಡು ಬರೋಣ. ಸೊ ನೀವು ತೊದಲಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಬನ್ನಿ ಇವಾಗ ಹೋಗಿ ಬೇಗ ಬೇಗ ಕರ್ಕೊಂಡು ಬರೋಣ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮನೆಗೆ ಬಂದ್ಮೇಲೆ ಕೂಡ ಏನೇನೆಲ್ಲ ಆಗುತ್ತೆ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಮನೆಗೆ ಬಂದ್ಮೇಲೆ ಅವಳು ಹೆಂಗೆಲ್ಲ ಆಟ ಆಡ್ಕೊಂಡಿದ್ಲು. ಹಾಗೇನೆ ಎಲ್ಲದಕ್ಕಿಂತ ಮುಖ್ಯವಾಗಿ ಏನ್ ಗೊತ್ತಾ, ನಮ್ ರಾಕಿ ಏನ್ ಮಾಡ್ತಾನೆ ಅಂತ ನೋಡ್ಬೇಕು. ಅವ್ನು ಯಾರಾದ್ರೂ ಹೊಸಬ್ರು ಬಂದ್ಬಿಟ್ರೆ ಸಾಕು, ಇನ್ ಭವಿನ ಹಚ್ಕೊಂಡಿದ್ದಾನ ಅವನು. ಭವಿನ್ ಕಂಡ್ರೆ ಬಗ್ಲಲ್ಲ. ಬಟ್ ಈ ಚಿಕ್ಕ ಮಕ್ಳೆಲ್ಲ ಬಂದು ನಾವೆಲ್ಲ ಎತ್ಕೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ಜಲಸ್ ಅವ್ನ್ಗೆ. ಹೆಂಗ್ ರಿಯಾಕ್ಟ್ ಮಾಡ್ತಾನೆ ಗೊತ್ತಾ, ಯಾರು ಎತ್ಕೊಳಂಗಿಲ್ಲ ಅವ್ನ್ ಮುಂಚೆಲೆ. ನಾನಾಗ್ಲಿ ಶಿವಾಗ್ಲಿ ಅಮ್ಮ ಯಾರು ಕೂಡ ಎತ್ಕೊಳಂಗಿಲ್ಲ, ಇವನೇ ಎತ್ಕೊಂಡಿರ್ಬೇಕು, ಇವನ್ನೇ ಮಾತಾಡ್ಸ್ಬೇಕು. ಹೊಸ ಮಕ್ಳನ್ನ ಏನಾರ ಮಾತಾಡ್ಸ್ಬಿಟ್ರೆ ಸಿಕ್ಕಾಪಟ್ಟೆ ಜಲಸು. ನೋಡೋಣ ರಾಕಿ ಹೆಂಗ್ ರಿಯಾಕ್ಟ್ ಮಾಡ್ತಾನೆ ಅಂತಾನೆ ವೇಟ್ ಮಾಡ್ತಾ ಇದೀವಿ ನಾವಂತೂ. ಇನ್ನು ಅವ್ನ್ ಏನ್ ಮಾಡ್ತಾನೋ, ಮನೆ ಕರ್ಕೊಂಡ್ ಬಂದ್ರೆ ಎಲ್ಲಿ ಬೊಗ್ಳುತ್ತಾನೋ ಅಂತಾನೆ. ಸೊ ನೋಡೋಣ ಹೆಂಗ್ ರಿಯಾಕ್ಟ್ ಮಾಡ್ತಾನೆ ಅಂತ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಆಲ್ರೆಡಿ ಇಂಟ್ರೊಡಕ್ಷನ್ ಅಲ್ಲಿ ಹೇಳ್ದಂಗೆ ಇವತ್ತು ಭವ್ಯನ್ ಕರ್ಕೊಂಡ್ ಬರಕ್ ಬಂದಿದೀವಿ. ಹಾಗೇನೆ ನಮ್ಮ ಮನೆಗೆ ಮಗಳನ್ನು ಕೂಡ ಬರ್ತಿದ್ದಾಳೆ. ನಾವಂತೂ ಫುಲ್ ಹ್ಯಾಪಿ. ಸೊ ನಮ್ ಸೈಡ್ ಎಲ್ಲ ಮೂರ್ ತಿಂಗಳು, ಐದ್ ತಿಂಗಳು, ಒಂಬತ್ ತಿಂಗಳು, ಹನ್ನೊಂದ್ ತಿಂಗಳು ಇಲ್ಲ ಒಂದ್ ವರ್ಷ ಈ ರೀತಿ ಕರ್ಕೊಂಡ್ ಬರ್ತಾರೆ. ಆಲ್ಮೋಸ್ಟ್ ಎಲ್ಲಾರೂನು ಕೂಡ ಒಂಬತ್ ತಿಂಗಳಿಗೆ ಕರ್ಕೊಂಡ್ ಬರೋದು. ಹಾಗೇನೆ ನಾವು ಕೂಡ ಒಂಬತ್ ತಿಂಗಳು ತುಂಬದ್ಮೇಲೆ ಕರ್ಕೊಂಡ್ ಬರ್ತಾರೆ. ಸೊ ನಾವು ಕೂಡ ಹೋಗಿದೀವಿ.
ಬನ್ನಿ ಭವ್ಯರ ಮನೆಗೆ ಹೋಗೋಣ. ಇನ್ ಬಂದಿದ್ದೆ ನೋಡಿ ನನ್ನ ಮಗಳನ್ನ ಎತ್ಕೊಂಡು ಆಟ ಆಡ್ಸ್ಕೊಂಡು ಕುಂತಿದ್ದೆ. ಅವಳಂತೂ ಫೋನ್ ಆನ್ ಮಾಡಿದ್ರೆ ಸಾಕು, ಫೋಟೋಸು ವಿಡಿಯೋಸ್ಗೆಲ್ಲ ಈಗಲೇ ಹೆಂಗ್ ಪೋಸ್ ಕೊಟ್ಕೊಳ್ ಕೊಡ್ತಾಳೆ ಗೊತ್ತಾ, ಫೋನೇ ನೋಡ್ಕೊಂಡು ಕುಂತ್ಕೊಬಿಡ್ತಾಳೆ. ಸೊ ಒಂದಷ್ಟೊತ್ತು ಅವಳನ್ನು ಕೂಡ ಹಂಗೆ ಆಟ ಆಡ್ಸ್ಕೊಂಡು ಕುಂತಿದ್ವಿ. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಎಷ್ಟು ಸ್ಮೈಲ್ ಎಷ್ಟು ಸಖತ್ತಾಗಿ ಕೊಡ್ತಾಳೆ ಗೊತ್ತಾ, ಅದಕ್ಕೆ ಫಿದಾ ಆಗ್ಬಿಡ್ಬೇಕು. ನೋಡಿ ಫೋನ್ ಯಾವ ಕಡೆ ತಿರ್ಗಿಸ್ತೀನಿ ಆ ಕಡೆ ನೋಡ್ತಾಳೆ. ಈಗಲೇ ಎಷ್ಟು ಫೋಟೋ ವಿಡಿಯೋಸ್ಗೆಲ್ಲ ಇಂಟ್ರೆಸ್ಟ್ ನೋಡಿ ಅವಳಿಗೆ. ಸೊ ಇನ್ನು ಅವಳ ಜೊತೆ ಒಂದಷ್ಟು ಆಟ ಆಡ್ಕೊಂಡು ಹಂಗೆ ಮಾತಾಡ್ಕೊಂಡು ಕುಂತಿದ್ವಿ. ಇನ್ನು ಭವ್ಯ ಕೂಡ ರೆಡಿ ಆಗ್ಬೇಕು. ಇನ್ನು ಅವ್ರ ಅಜ್ಜಿ ನೋಡಿ ದೂರಿ ಹೇಳ್ತಿದ್ರೆ ಹೆಂಗ್ ಆಡ್ತಿದ್ದಾಳೆ, ದೂರಿ ದೂರಿ ಅಂತ ಹೇಳ್ತಿದ್ರೆ.
ದೂರಿ ಆಡೋ
ಏನ್ ಆಡ್ತಿದ್ಯಾ
ದೂರಿ ಹಂಗಂತಾರೆ ಆಡುವ ಅಂದ್ರಂತಾರೆ ಆಡುವ ಆಡುವ ದೂರಿ ಆಡುವ ದೂರಿ ದೂರಿ.
ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ಲು ದೂರಿ ಅಂತ ಹೇಳಿದ್ರೆ. ಸ್ಮೈಲ್ಗೆ ನೋಡಿ ಎಷ್ಟು ಚೆನ್ನಾಗಿ ನಗ್ತಾಳೆ, ಅವಳ ಸ್ಮೈಲ್ಗೆ ಒಂದ್ ಬಿದ್ದೋಗ್ಬೇಕು ಎಲ್ಲಾರುನು. ಸೊ ಹಿಂಗೆ ಎಲ್ಲ ಮನೇಲಿ ಅಜ್ಜಿ ತೀರಿದ್ರೆ ಮೊಮ್ಮಕ್ಳನ್ನ ಸಾಕೋದ್ರಲ್ಲಿ ಚೆನ್ನಾಗಿ ಸಾಕ್ತಾರೆ. ಬಟ್ ನಮ್ಮ ಹೆಣ್ಮಕ್ಳುಗಳಿಗೆ ಏನ್ ಗೊತ್ತಾ, ಮದ್ವೆ ಆಗಿ ಬರ್ಬೇಕಾದ್ರೂ ಇದೇ ಫೀಲಿಂಗು, ಅದೇ ಬಾಣ್ತನ ಮುಗಿಸ್ಕೊಂಡು ಬರ್ಬೇಕಾದ್ರೂ ಅಷ್ಟೇನೆ. ಒಂಬತ್ತು ತಿಂಗಳೆಲ್ಲ ಅಪ್ಪ ಅಮ್ಮನ ಜೊತೆನೇ ಇರ್ತೀವಿ. ಸೊ ಅದೆಂತ ಮತ್ತೆ ನಮ್ಮನೆಗೆ ಬರ್ತೀವಿ ಗಂಡನ ಮನೆಗೆ ಅಂದ್ರೆ ಎಷ್ಟು ಫೀಲ್ ಆಗುತ್ತೆ ಅಲ್ವಾ ಯಪ್ಪ ನಿಜವಾಗ್ಲೂ. ಅವ್ರಿಗೂ ಅಷ್ಟೇನೆ ಒಂಬತ್ತು ತಿಂಗಳ ತನಕ ಪಾಪ ಇರುತ್ತೆ. ಮಕ್ಳಿರೋ ಮನೇಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಫುಲ್ಲು ಹ್ಯಾಪಿ ಅಂತ. ಬಟ್ ಅವ್ರಿಗೂ ಕೂಡ ಮನೆಯೆಲ್ಲ ಬಿಕೋ ಬಿಕೋ ಅಂತ ಅನಿಸ್ತಾ ಇರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅಂದಮೇಲೆ ಅವ್ರ ಕರ್ತವ್ಯ ಮುಗಿಸ್ಕೊಂಡು ಗಂಡನ ಮನೆಗೆ ಬರಲೇಬೇಕು. ಇನ್ನು ನಮ್ಮ ಮನೆಗೆ ಬಂದಿದೆ, ಆರತಿ ಮಾಡ್ಕೊಂಡು ನನ್ನ ಮಗಳರು ಕೂಡ ಮನೆಗೆ ಕರ್ಕೊಂಡ್ವಿ. ಚೆನ್ನಾಗಿದೆ. ಇನ್ಮೇಲೆ ನನ್ನ ವ್ಲಾಗ್ಸಲ್ಲೆಲ್ಲ ನನ್ನ ಮಗಳು ಇದ್ದೇ ಇರ್ತಾಳೆ ಪ್ರತಿಯೊಂದು ವ್ಲಾಗಲ್ಲೂ ಕೂಡ. ಇನ್ನು ನಮ್ಮ ರಾಕಿ ಹೆಂಗ್ ರಿಯಾಕ್ಟ್ ಮಾಡ್ತಾನೋ ಅನ್ಕೊಂಡ್ರೆ ಅವಳು ಅಲ್ಲಿ ನಿಲ್ಸಿದ್ರೆ ಬರ್ತಾನೆ ಇಲ್ಲ ಮುಂದಕ್ಕೆ, ಅಲ್ಲೇ ನಿಂತ್ಕೊಬಿಟ್ಟಿದ್ದಾನೆ. ಇನ್ನು ಅಮ್ಮ ಬಂದಿರ್ಲಿಲ್ಲ, ಅಮ್ಮ ಮನೇಲೇ ಇದ್ರು ಕೆಲಸ ಅಂತೇಳಿ. ಇನ್ನು ಬಂದಿದ ತಕ್ಷಣ ನೋಡಿ ಎಲ್ಲಾರ ಹತ್ರನೂ ಹೋಗ್ತಾಳೆ, ಯಾರ ಹತ್ರನೂ ಹೋಗಲ್ಲ ಅಂತ ಅನ್ನಂಗಿಲ್ಲ, ಎಲ್ಲಾರ ಹತ್ರನೂ ಹೋಗ್ತಾಳೆ. ಮತ್ತೆ ಸೈಲೆಂಟು, ಹೊಟ್ಟೆ ಒಂದು ತುಂಬಿಟ್ರೆ ಅವಳ ಪಾಡ್ಗಳು ಆಟ ಆಡ್ಕೊಂಡಿರ್ತಾಳೆ. ಇನ್ ರಾಖಿ ಜೊತೆ ನೋಡಿ ಮಂತ ನಾವು ರಾಖಿಗೆ ಎದ್ರಿಕೋತಾಳೆ ಅಂತಂದ್ರೆ ಅವಳನ್ನೇ ಆಟ ಆಡ್ಸ್ಕೊಂಡು ನಿಂತ್ಕೊಬಿಟ್ಲು.
ಅಮ್ಮ? ಯಾರದು ರಾಖಿ? ಎದ್ರದೇ ಇಲ್ಲ ಕಣ, ಬಾ ಮಂಡಿ. ನೋಡು ನೋಡು ನೋಡು, ನಮಗೆ ಭಯ ಇವಳೆದ್ರಲ್ಲೂ. ಸಾಕು ಸಾಕು ಸಾಕು.
ಏ ರಾಕಿ,
ಅಮ್ಮ ಇಲ್ಲಿ, ಅಮ್ಮ ಅಮ್ಮ ಇಲ್ಲಿ ಅಮ್ಮ.
ಶಾಂತನಾಗು ಮಗನೇ.
ಏ ಜಗ್ಗಿ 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 ಜಗ್ಗಿ.
ರಾಖಿನ ಹೆಂಗ್ ರಿಯಾಕ್ಟ್ ಮಾಡ್ತಾನೋ ಅನ್ಕೊಂಡ್ವಿ, ಬಟ್ ಪರವಾಗಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಮಾತ್ರ ಫುಲ್ಲು ಬೊಗ್ಳುದ, ಅವನಿಗೆ ನಾವ್ ಎತ್ಕೊಬಿಡ್ತೀವಲ್ಲ, ಅದೇ ಒಂದು ಜಲಸ್ ಅವನಿಗೆ. ಆಮೇಲೆ ಆಮೇಲೆ ಆರಾಮಾಗಿ ನೋಡಿ ಅವನೇ ಪಾಪ ದೂರ ಹೋಗ್ತಿದ್ರು, ಇವಳು ಬಿಡ್ತಿಲ್ಲ, ಇಟ್ಕೊಂಡು ಇಟ್ಕೊಂಡು ಆ ಕೂದ್ಲಿ ಸಿಗುತ್ತಲ್ಲ ಕೈಗೆ, ಅದ್ರ ಜೊತೆ ಇಟ್ಕೊಂಡು ಇಟ್ಕೊಂಡು ಎಳಿತಾ ಇದ್ಲು. ಸೊ ಇನ್ನು ಅವನ ಜೊತೆ ಹಂಗೆ ಆಟ ಆಡ್ಕೊಂಡು ಆರಾಮಾಗಿ ಇನ್ನು ನಮಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಮನೇಲಿ ಮಕ್ಕಳಿದ್ರೆ ಹಂಗೆ ಅಲ್ವಾ, ಎಷ್ಟೊಂದು ಖುಷಿ ಆಗುತ್ತೆ. ಏನೇ ದುಃಖ ಇದ್ರು ಎಷ್ಟೇ ಬೇಜಾರಿದ್ರು ಇವ್ರನ್ನ ಆಟ ಆಡ್ಸ್ಕೊಂಡು ಇದ್ಬಿಟ್ರೆ ಸಾಕು, ಟೈಮ್ ಹೆಂಗ್ ಪಾಸ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಹಾಗೇನೆ ಮನ್ಸಿಗೂ ಕೂಡ ಏನೋ ಒಂಥರ ಖುಷಿ. ಎಷ್ಟೇ ಬೇಜಾರಿದ್ರು ಕೂಡ ನಿಜವಾಗ್ಲೂ ಮಕ್ಳಿರೋ ಮನೇಲಂತೂ ಫುಲ್ಲು ಖುಷಿಯಾಗಿರ್ಬೋದು. ಸೊ ಇನ್ನು ರಾಖಿನ ಕಟ್ಕೊಂಡು ಹಂಗೇನೆ ಅವಳನ್ನು ಕೂಡ ಆಟ ಆಡಿಸ್ಕೊಂಡು ಹೆಂಗೋ ಟೈಮ್ ಪಾಸ್ ಆಗುತ್ತೆ. ನನಗಂತೂ ಇನ್ನೂ ಬೇಜಾರೇ ಆಗಲ್ಲ. ಸೊ ಇವಳನ್ನ ಬರೋದನ್ನೇ ವೇಟ್ ಮಾಡ್ತಿದ್ವಿ ನಾವಂತೂ. ಸೊ ಹೆಂಗೋ ಫೈನಲಿ ಬಂದ್ರು ಇನ್ನು ಅವಳ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡೋದೇನೆ. ಇನ್ನು ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನಾನು ತೋರಿಸ್ತೀನಿ ಇವಳನ್ನ. ಎಷ್ಟು ಚೆನ್ನಾಗಿ ಆಡ್ತಾಳೆ ಗೊತ್ತಾ, ಅವಳ ಸ್ಮೈಲ್ ಒಂಥರ ಚಂದ, ಅಷ್ಟು ಚೆನ್ನಾಗಿರುತ್ತೆ. ನಾನು ಇಲ್ಲಿ ವಾಯ್ಸ್ ಕೊಡ್ತಾ ಇರ್ಬೇಕಾದ್ರೂ ನಿಮಗೆ ಅವಳ ಸೌಂಡ್ ಗೊತ್ತಾಗ್ಬೋದು. ಸೊ ಅವಳಿಗೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ, ಯಾಕಂದ್ರೆ ನೀರೆಲ್ಲ ಚೇಂಜ್ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ನೆಗಡಿ ಕೆಮ್ಮು. ಇಲ್ಲೇ ಕುಂತಿದ್ದಾಳೆ, ಅದಕ್ಕೆ ಹಂಗೆ ಸೌಂಡ್ ಕೊಡ್ತಿದ್ದಾಳೆ. ಸೊ ಇನ್ನು ಅವಳನ್ನು ಕೂಡ ಹಂಗೆ ಆಟ ಆಡಿಸ್ಕೊಂಡು ಕುಂತಿದ್ದೆ. ಸೊ ಟೈಮ್ ಅಂತೂ ಎಷ್ಟು ಬೇಗ ಕಳೆದೋಗುತ್ತೋ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇನ್ನು ಇವಳಂತೂ ಕ್ಯೂಟ್, ಎಷ್ಟು ಇದು ಮಾಡಿದ್ರು ನಗ್ತಾನೆ ಇರ್ತಾಳೆ, ಅಳೋದೇ ಇಲ್ಲ ಗೊತ್ತಾ, ಯಾರ ಹತ್ರ ಬೇಕಾದರೂ ಹೋಗ್ತಾಳೆ.
ಅಮ್ಮ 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 ಹಿಡ್ಕೊಳಕ್ ಹೋಯ್ತಿದ್ದೆ ನೀನು ಬೋಬನ ಇದೆಯಾ ಮಗನೇ ನೀನು? ಅಯ್ಯಯ್ಯೋ, ಆ್ಯಕ್ಷನ್ ಆ್ಯಕ್ಷನ್ ಏನದ ಏನದ?
ಇನ್ನು ನಮ್ಮಮ್ಮ ಜೊತೆ ಒಂದೊಂದಷ್ಟು ಹಂಗೆ ಆಟ ಆಡ್ಕೊಂಡಿದ್ದು. ಇನ್ನು ಸಾಯಂಕಾಲ ಆಯಿತು, ಮನೆಯಲ್ಲಿ ಸೀಗಡಿ ಇದ್ದು, ಸೊ ಉಪ್ಪು ಸಾಂಬಾರು ಮಾಡೋಣ ಸಂಜೆಗೆ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಗಲೀಜಿರುತ್ತೆ, ಬೆಳಕಿದ್ದಂಗೆ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೇಳೆನ ಹಾಕೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಅವರೆಕಾಳಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಸೊ ಈಗ ಸೀಗಡಿ ಉಪ್ಪು ಸಾಂಬಾರನ್ನ ಮಾಡೋಕ್ಕೆ ಬೇಳೆನ ಕುಗ್ಸಿಟ್ಕೊಂಡಿದ್ದೀನಿ. ಇನ್ನು ನಮ್ಮ ಅವ್ರು ಸೀಗಡಿನ ತಿನ್ನಲ್ಲ, ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ. ಅವ್ರಿಗೆ ಅಂತೇಳಿ ಇಲ್ಲಿ ಅಮ್ಮ ಸೊಪ್ಪನ್ನ ಕುಯ್ಕೊಂಡ್ಬಂದಿದ್ದಾರೆ ತೋಟದ ಹತ್ರ. ಬೆರಕೆ ಸೊಪ್ಪು, ಎಲ್ಲ ಸೊಪ್ಪು ಮಿಕ್ಸ್ ಆಗಿದೆ. ಸೊ ಇದನ್ನು ಹಾಕಿ ಉಪ್ಸಾರನ್ನ ಮಾಡ್ಕೊಳ್ತೀನಿ. ನಮಗೆ ಸೀಗಡಿ ಉಪ್ಪು ಸಾಂಬಾರು ಮಾಡ್ಕೊಳ್ತೀನಿ. ಅದೇ ಬೇಳೆಯಲ್ಲಿ ಸ್ವಲ್ಪ ಎತ್ತಿಟ್ಕೊಂಡು ಅವ್ರಿಗೆ ಸೊಪ್ಪು, ನಮಗೆ ಸೀಗಡಿನ ಹಾಕ್ಕೊಂಡು ಉಪ್ಪು ಸಾಂಬಾರನ್ನ ಮಾಡಿಕೊಂಡ್ರೆ ಅವ್ರಿಗೆ ಸೊಪ್ಪನ್ನ ಹಾಕಿ ಉಪ್ಸಾರನ್ನ ಮಾಡ್ಕೊಳ್ತೀನಿ. ಸೊ ಇನ್ನು ಖಾರ ಅಂತೂ ರುಬ್ಬ ರುಬ್ಬಿರೋದಿದೆ. ಇನ್ನು ಇವಾಗ ಉಪ್ಸಾರು ಮತ್ತು ಮುದ್ದೆ ರೈಸ್ ಮಾಡ್ಕೊಳ್ಬೇಕಷ್ಟೆ. ಸಿಂಪಲ್ ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಸೀಗಡಿ ಉಪ್ಸಾರು ಅಂತಂದರೆ. ಸೊ ಒಗ್ಗರಣೆ ಕೊಟ್ಕೊಳ್ಳೋಕ್ಕೋಸ್ಕರ ಬೆಳ್ಳುಳ್ಳಿನ ಬಿಡಿಸ್ಕೊಳ್ತಾ ಇದ್ದೀನಿ ಉಪ್ಸಾರಿಗೆ.
ನನಗೆ ಉಪ್ಸಾರು ಅಂದರೆ ತುಂಬ ಇಷ್ಟ, ಅದರಲ್ಲಿ ಸೀಗಡಿ ಉಪ್ಸಾರು ಅಂದರೆ ಇನ್ನೂ ಇಷ್ಟ. ನಿಮ್ಮ ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಹೇಳಿ. ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಲೈಫಲ್ಲಿ ತಿನ್ನಲೇಬೇಕು ಈ ಉಪ್ಪು ಸಾಂಬಾರನ್ನಂತೂ.
ನಾನು ಯಾವ ದೇಶಕ್ಕೆ ಬಿಟ್ಟಿದ್ದೀನಿ ಅಂತ ಲೆಕ್ಕ ಬಿಡುನೆ. ಈಗ ನಾನು ಶ್ರಮ ಬಿದ್ದದ್ದು ಎಷ್ಟು ಏನು ನೀನು ನೋಡಿದೆ.
ನಾನು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಒಣ ಅವರೆಕಾಳನ್ನು ಕೂಡ ಹುರಿದು ಹಾಕ್ಕೊಳ್ಬೋದು. ಇಲ್ಲ ಹಸಿ ಅವರೆಕಾಳು ಜೊತೆನೂ ಸಖತ್ತಾಗಿರುತ್ತೆ. ಇಲ್ಲ ಸಿಂಪಲಾಗಿ ಒಬ್ರಿಗೆ ಅಂತಂದರೆ ಬರೀ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಡು ಸೀಗಡಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೇಳೆ ಜೊತೆ ಹಾಕ್ತಾಯಿದ್ದೀನಿ. ಸೊ ಬೇಳೆ ಜೊತೆನೂ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಅವರೆಕಾಳು ಜೊತೆನೇ ಟೇಸ್ಟು ಸೂಪರ್. ಸೀಗಡಿ ಜೊತೆ ಒಣ ಅವರೆಕಾಳು ಇಲ್ಲ ಹಸಿ ಅವರೆಕಾಳು ಇದ್ಬಿಟ್ರೆ ಆಹಾ.
ಹಂಗೆ ಅಡುಗೆ ಮಾಡ್ತಿದ್ದಂಗೆ ನನ್ನ ಮಗಳೂ ಕೂಡ ಬಂದ್ಲು, ಅವಳನ್ನೂ ಕೂಡ ಹಂಗೆ ಎತ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಇನ್ನು ಬೇರೆ ಮಕ್ಕಳಾದ್ರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತವೆ, ಇವಳೇನಿಲ್ಲ ಸೈಲೆಂಟಾಗಿ ಇರ್ತಾಳಲ್ಲ, ಆರಾಮಾಗಿ ಎತ್ಕೊಂಡು ಕೆಲಸನ ಮಾಡ್ಕೊಳ್ಬೋದು. ಸೊ ಭವ್ಯ ಏನೋ ಕೆಲಸ ಮಾಡ್ತಿದ್ಲು ಅಂದ್ಬಿಟ್ಟು ಇಲ್ಲೇ ಕೊಟ್ಬಿಟ್ಟು ಹೋದ್ಲು. ನಾನು ಎತ್ಕೊಂಡು ಹಂಗೆ ಅಡುಗೆನ ಮಾಡ್ತಾಯಿದ್ದೆ. ಇನ್ನು ನನಗೆ ಮಕ್ಳುಗಳನ್ನೆಲ್ಲ ಆಟ ಆಡ್ಸೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಂಗೆ ಅವಳನ್ನ ಕೂಡ ಆಟ ಆಡಿಸ್ಕೊಂಡು ಅಲ್ಲಿ ಬಾಗ್ಸ್ಬೇಕು ಬಾಗಿಸ್ಬೇಕು ಅಂತಿದ್ಲು. ಅವಳ ಕೈಗೆ ಏನಾದರೂ ಒಂದು ಕೊಟ್ಬಿಟ್ರೆ ಅವಳ ಪಾಡ್ಗಳು ಆಟ ಆಡ್ಕೊಂಡಿರ್ತಾಳೆ. ಸೊ ಹಂಗೆ ಒಂದು ಡಬ್ಬನ ಕೊಟ್ಬಿಟ್ಟು ಹಂಗೆ ಅವಳನ್ನ ಆಟ ಆಡಿಸ್ಕೊಂಡು ಅಡುಗೆನ ಮಾಡ್ತಾಯಿದ್ದೆ. ಸೊ ಇವಾಗ ಬೇಳೆನ ಕೂಡ ಕೂಗಿಸ್ಕೊಂಡು ನಮ್ಮ ಮಾವನಿಗೆ ಸೊಪ್ಪು ಹಾಕಿ ಉಪ್ಪು ಸಾಂಬಾರನ್ನ ಮಾಡ್ಬಿಡ್ತಾ ಇದ್ದೀನಿ. ಈಗ ಸೀಗಡಿ ಉಪ್ಪು ಸಾಂಬಾರನ್ನ ಮಾಡ್ಕೊಳ್ಳೋಕೆ ನಾನಿಲ್ಲಿ ರೆಡಿನ ಮಾಡಿಕೊಂಡು ಒಂದು ಕಡಾಯಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆಯೇ ಜಜ್ಜಿರುವಂಥ ಬೆಳ್ಳುಳ್ಳಿ ಮತ್ತು ಉಪ್ಪು ಸಾಂಬಾರು ಖಾರ ಇರುತ್ತಲ್ಲ ಅದನ್ನು ಹಾಕೊಂಡು ಕ್ಲೀನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ನಾವು ಸೀಗಡಿನ ಕ್ಲೀನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಸೊ ಹಾಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ಮೆಲ್ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಇದನ್ನು ಹುರ್ಕೊಳ್ಬೇಕಾದ್ರೇ ಸ್ಮೆಲ್ ಸಖತ್ತಾಗಿ ಬರುತ್ತೆ. ಸೊ ಇವಾಗ ಇದನ್ನು ಕ್ಲೀನಾಗಿ ಫ್ರೈನ ಮಾಡಿಕೊಂಡು ನಾವು ಆಲ್ರೆಡಿ ಬೇಳೆನ ಕೂಗಿಸ್ಕೊಂಡಿದ್ನಲ್ಲ ಅದನ್ನು ಸಪ್ರೇಟ್ ಎತ್ತಿಟ್ಕೊಂಡಿದ್ದೆ, ಅದನ್ನು ಇವಾಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸೊ ಸೀಗಡಿನ ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ. ಅದನ್ನು ಹುರ್ಕೊಂಡಿದ್ದಷ್ಟು ಅದ್ರದ್ದು ಪರಿಮಳ ಚೆನ್ನಾಗಿ ಬರುತ್ತೆ. ಇವಾಗ ಬೇಳೆನೂ ಕೂಡ ಎಲ್ಲನೂ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೀಗಡಿ ಉಪ್ಪು ಸಾಂಬಾರು ರೆಡಿ ಆಗಿಬಿಡುತ್ತೆ. ನಾವು ಬೇಳೆ ಕುಗ್ಸ್ಬೇಕಾದ್ರೇನು ಉಪ್ಪನ್ನ ಹಾಕೊಂಡಿರ್ಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದ್ ಎರಡು ಕುದಿ ಕುದಿಸ್ಕೊಂಡ್ರೆ ಸಾಕು, ಸಖತ್ ಟೇಸ್ಟಿಯಾಗಿ ಇರುವಂಥ ಸೀಗಡಿ ಉಪ್ಪು ಸಾರು ರೆಡಿ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಸೂಪರ್ ಕಾಂಬಿನೇಷನ್ನು. ಸೊ ಇನ್ನು ಇದೆಲ್ಲ ಆಗಿದೆ, ನಾವು ಕೂಡ ಊಟ ಮಾಡ್ಕೊಂಡು ಮತ್ತೆ ಅಮ್ಮನ ಒಂದಷ್ಟು ಆಟ ಆಡಿಸ್ಕೊಂಡು ಕುಂತಿದ್ದೆ. ಸೊ ಅವಳಿಗೆ ಏನಾದರೂ ಕೈ ಕೊಟ್ಬಿಟ್ರೆ ಸಾಕು, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.